ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಭಾರತದ ಆರ್ಥಿಕತೆಗೆ ಒಂದು ದೊಡ್ಡ ಸವಾಲಾಗಿರುವ ನಕಲಿ ನೋಟುಗಳ ಬಗ್ಗೆ. ಈ ವಿಷಯವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ಕೆಲವು ಲೇಖನಗಳು ಮತ್ತು ವರದಿಗಳನ್ನ ನೋಡಿದ್ದೇವೆ. ನಮ್ಮ ಉದ್ದೇಶ ಏನಂದ್ರೆ, ಈ ನಕಲಿ ನೋಟುಗಳ ಹಿನ್ನೆಲೆ ಏನು, ಅವುಗಳನ್ನ ಗುರುತಿಸೋದು ಹೇಗೆ, ಅದರಿಂದ ನಮ್ಮ ಆರ್ಥಿಕತೆಗೆ, ಸಮಾಜಕ್ಕೆ ಏನು ತೊಂದರೆ, ಮತ್ತೆ ಇದನ್ನ ನಿಭಾಯಿಸೋಕೆ ಸರ್ಕಾರ ಮತ್ತು RBI ಏನೆಲ್ಲ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮುಖ್ಯ ಅಂಶಗಳನ್ನ ತಿಳಿದುಕೊಳ್ಳೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಈ ನಕಲಿ ನೋಟಿನ ಸಮಸ್ಯೆ ಇದೆಯಲ್ಲ, ಇದು ಈಗ ಶುರುವಾಗಿದ್ದಲ್ಲ ಅನ್ಸುತ್ತೆ.
ಹೌದು, ನೀವು ಹೇಳಿದಾಗೆ ಕೆಲವು ಮೂಲಗಳ ಪ್ರಕಾರ ಇದು ಬ್ರಿಟಿಷರ ಕಾಲದಿಂದಲೂ ಇದೆಯಂತೆ.
ಆದ್ರೆ ಇತ್ತೀಚೆಗೆ ಟೆಕ್ನಾಲಜಿ ಅಂದ್ರೆ ಸ್ಕ್ಯಾನರ್ಗಳು, ಪ್ರಿಂಟರ್ಗಳು ಇವೆಲ್ಲ ಬಂದ್ಮೇಲೆ ನಕಲಿ ಮಾಡೋದು ಸ್ವಲ್ಪ ಸುಲಭ ಆಗಿದೆ ಅಂತ ಹೇಳ್ತಾರೆ.
ಹೌದು, ಅದೇ ಈಗಿನ ದೊಡ್ಡ ಸವಾಲು. ಗುಣಮಟ್ಟ ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೂ ನೋಡೋಕೆ ಒಂದೇ ಥರ ಕಾಣೋ ಹಾಗೆ ಮಾಡ್ತಾರೆ.
ಹಾಗಾದ್ರೆ ನಮ್ಮ ಕೇಳುಗರು ಅಂದ್ರೆ ಸಾಮಾನ್ಯ ಜನರು ಒಂದು ನೋಟು ಕೈಗೆ ಬಂದಾಗ ಅದು ಅಸಲಿಯ ನಕಲಿಯ ಅಂತ ಕಂಡುಹಿಡಿಯೋಕೆ ಏನು ಮುಖ್ಯವಾಗಿ ಗಮನಿಸ್ಬೇಕು?
ಖಂಡಿತ, ಕೆಲವು ಸುಲಭ ವಿಧಾನಗಳಿವೆ. ಮೊದಲನೇದು ನೋಟಿನ ಪೇಪರ್.
ಪೇಪರ್.
ಹೌದು, ಅಸಲಿ ನೋಟು ಇದೆಯಲ್ಲ, ಅದು 100ಕ್ಕೆ 100 ಹತ್ತಿಯಿಂದ ಮಾಡಿರೋದು. ಸ್ವಲ್ಪ ದಪ್ಪ ಇರುತ್ತೆ, ಮುಟ್ಟಿದಾಗ ಒಂದು ವಿಶಿಷ್ಟ ಫೀಲ್ ಕೊಡುತ್ತೆ. ಆದರೆ ನಕಲಿ ನೋಟುಗಳು ಅವು ಸಾಮಾನ್ಯವಾಗಿ ತೆಳುವಾದ ನುಣುಪಾದ ಪೇಪರ್ ಥರ ಇರುತ್ತವೆ.
ಓಹೋ, ಆ ಸ್ಪರ್ಶದಲ್ಲೇ ಸ್ವಲ್ಪ ವ್ಯತ್ಯಾಸ ಗೊತ್ತಾಡುತ್ತೆ ಅಲ್ವಾ?
ಹೌದು, ಖಂಡಿತ. ಆಮೇಲೆ ಇನ್ನೊಂದು ಮುಖ್ಯವಾದದ್ದು ವಾಟರ್ ಮಾರ್ಕ್.
ವಾಟರ್ ಮಾರ್ಕ್ ಅಂದ್ರೆ?
ನೋಡಿ, ಪ್ರತಿ ನೋಟಿನ ಎಡಭಾಗದಲ್ಲಿ ಸ್ವಲ್ಪ ಖಾಲಿ ಜಾಗ ಇರುತ್ತಲ್ಲ, ಅದನ್ನ ಬೆಳಕಿಗೆ ಹಿಡಿದು ನೋಡಿದಾಗ ಮಹಾತ್ಮ ಗಾಂಧಿಯವರ ಒಂದು ಸ್ಪಷ್ಟವಾದ ಚಿತ್ರ ಕಾಣಬೇಕು.
ಓ, ಸರಿ ಸರಿ.
ನಕಲಿ ನೋಟುಗಳಲ್ಲಿ ಅದು ತುಂಬಾ ಅಸ್ಪಷ್ಟವಾಗಿರುತ್ತೆ, ಇಲ್ಲಾಂದ್ರೆ ಇರೋದೇ ಇಲ್ಲ.
ಇದು ಕೂಡ ಒಂದು ಮುಖ್ಯವಾದ ಸುಳಿವು. ಆಮೇಲೆ ಆ ಸೆಕ್ಯೂರಿಟಿ ಥ್ರೆಡ್ ಬಗ್ಗೆ ಹೇಳ್ತಾರಲ್ಲ?
ಹೌದು, ಭದ್ರತಾ ದಾರ. 100 ರೂಪಾಯಿ ಮತ್ತು ಅದಕ್ಕಿಂತ ಹೆಚ್ಚಿನ ನೋಟುಗಳಲ್ಲಿ ಒಂದು ಲೋಹದ ಎಳೆ ಥರ ಇರುತ್ತೆ.
ಹೌದು, ನೋಡಿದೀನಿ.
ಅದರಲ್ಲಿ RBI ಅಂತ, ಭಾರತ ಅಂತ ತುಂಬಾ ಚಿಕ್ಕದಾಗಿ ಬರೆದಿರುತ್ತೆ. ಇನ್ನು ಮುಖ್ಯವಾಗಿ 500 ಮತ್ತು 2000 ರೂಪಾಯಿ ನೋಟುಗಳಲ್ಲಿ ಆ ದಾರವನ್ನ ಹೀಗೆ ಸ್ವಲ್ಪ ಓರೆ ಮಾಡಿ ನೋಡಿದ್ರೆ ಅದರ ಬಣ್ಣ ಹಸಿರಿನಿಂದ ನೀಲಿ ಬಣ್ಣಕ್ಕೆ ಬದಲಾಗುತ್ತೆ.
ಹೌದಾ? ಇದು ನಿಜಕ್ಕೂ ಒಳ್ಳೆ ಫೀಚರ್ ಅಲ್ವಾ? ನಕಲಿ ಮಾಡೋದು ಕಷ್ಟ ಆಗತ್ತೆ.
ಹಾ, ಖಂಡಿತ. ಅಷ್ಟೇ ಅಲ್ಲ, ಇಂಟ್ಯಾಗ್ಲಿಯೋ ಪ್ರಿಂಟಿಂಗ್ ಅಂತ ಕರಿತೀವಿ.
ಇಂಟ್ಯಾಗ್ಲಿಯೋ ಅದೇನು?
ಅಂದ್ರೆ ನೋಟಿನ ಮೇಲೆ ಗಾಂಧೀಜಿ ಚಿತ್ರ, RBI ಲಾಂಛನ, ಅಶೋಕ ಸ್ತಂಭ, ಆ ನೋಟಿನ ಸಂಖ್ಯೆ ಇದೆಯಲ್ಲ, ಅದೆಲ್ಲ ಸ್ವಲ್ಪ ಉಬ್ಬಿರುತ್ತೆ. ನೀವು ಬೆರಳಾಡಿಸಿದ್ರೆ ಗೊತ್ತಾಗುತ್ತೆ.
ಓ, ಟಚ್ ಮಾಡಿದ್ರೆ ಫೀಲ್ ಆಗತ್ತಾ?
ಹೌದು, ನಕಲಿ ನೋಟುಗಳಲ್ಲಿ ಎಲ್ಲ ಫ್ಲಾಟ್ ಆಗಿರುತ್ತೆ, ಆ ಉಬ್ಬಿ ಇರೋದಿಲ್ಲ.
ಆಮೇಲೆ ದೃಷ್ಟಿ ಸವಾಲಿರೋರಿಗೂ ಅನುಕೂಲ ಆಗೋ ಹಾಗೆ ಏನೋ ಮಾರ್ಕ್ ಇರುತ್ತಲ್ಲ?
ಹೌದು, ಕರೆಕ್ಟ್. ನೋಟಿನ ಬದಿಗಳಲ್ಲಿ ಸ್ವಲ್ಪ ಉಬ್ಬಿದ ಗೆರೆಗಳಿರುತ್ತವೆ. ಉದಾಹರಣೆಗೆ ಹೊಸ 500 ರೂಪಾಯಿ ನೋಟಲ್ಲಿ 5 ಗೆರೆ, 2000 ನೋಟಲ್ಲಿ 7 ಗೆರೆಗಳು.
ನಕಲಿ ನೋಟುಗಳಲ್ಲಿ ಇದು ಅಷ್ಟೊಂದು ಸ್ಪಷ್ಟವಾಗಿ ಇರೋದಿಲ್ಲ, ಇಲ್ಲಾಂದ್ರೆ ಇರೋದೇ ಇಲ್ಲ.
ಓಕೆ.
ಕೊನೆಯದಾಗಿ ಆ ಬಣ್ಣ ಬದಲಾಯಿಸೋ ಶಾಯಿ ಬಗ್ಗೆನೂ ಹೇಳ್ಬೇಕು.
ಬಣ್ಣ ಬದಲಾಯಿಸೋ ಶಾಯಿನ ಎಲ್ಲಿರುತ್ತೆ ಅದು?
500 ಮತ್ತು 2000 ರೂಪಾಯಿ ನೋಟುಗಳ ಮೇಲೆ ಆ ನೋಟಿನ ಮುಖ ಬೆಲೆ, ಅಂದ್ರೆ 500, 2000 ಅಂತ ನಂಬರ್ ಬರ್ದಿರುತ್ತಲ್ಲ?
ಹೌದು.
ಆ ಸಂಖ್ಯೆಯ ಬಣ್ಣ ನೀವು ನೋಟನ್ನ ಬೇರೆ ಬೇರೆ ಆಂಗಲ್ನಲ್ಲಿ ಹಿಡಿದಾಗ ಹಸಿರಿನಿಂದ ನೀಲಿಗೆ ಬದಲಾಗುತ್ತೆ.
ವಾವ್, ಇಷ್ಟೆಲ್ಲ ಸೇಫ್ಟಿ ಫೀಚರ್ಸ್ ಇವೆಯಾ?
ಹೌದು. ಈ ಕಾಗದ, ವಾಟರ್ಮಾರ್ಕ್, ದಾರ, ಉಬ್ಬು ಮುದ್ರಣ, ಬಣ್ಣ ಬದಲಾಯಿಸೋ ಶಾಯಿ ಇವೆಲ್ಲ ಸೇರಿ ನಕಲಿ ಮಾಡೋದನ್ನ ತುಂಬಾ ಕಷ್ಟ ಮಾಡ್ತವೆ. ಒಂದೆರಡು ವಿಷಯಗಳನ್ನ ಕಾಪಿ ಮಾಡಿದ್ರೂ ಎಲ್ಲವನ್ನೂ ಪರ್ಫೆಕ್ಟಾಗಿ ಮಾಡೋದು ಕಷ್ಟ ಸಾಧ್ಯ.
ಸರಿ, ಈಗ ಗುರ್ತಿಸೋದ್ ಹೇಗೆ ಅಂತ ಗೊತ್ತಾಯ್ತು. ಆದ್ರೆ ಈ ನಕಲಿ ನೋಟುಗಳು ಒಂದು ವೇಳೆ ಚಲಾವಣೆಗೆ ಬಂದ್ಬಿಟ್ರೆ ಅದರಿಂದ ಆಗೋ ಪರಿಣಾಮಗಳೇನು?
ಪರಿಣಾಮಗಳು ನಿಜಕ್ಕೂ ಗಂಭೀರವಾದವು. ಮೊದಲನೇದಾಗಿ ಇದು ಹಣದುಬ್ಬರಕ್ಕೆ ಕಾರಣ ಆಗಬಹುದು.
ಹಣದುಬ್ಬರಕ್ಕ? ಹೇಗೆ?
ಯಾಕಂದ್ರೆ ಮಾರುಕಟ್ಟೆಯಲ್ಲಿ ಅಧಿಕೃತ ಹಣದ ಜೊತೆ ಈ ನಕಲಿ ಹಣ ಸೇರಿದಾಗ ಒಟ್ಟು ಹಣದ ಪೂರೈಕೆ ಜಾಸ್ತಿ ಆಗುತ್ತಲ್ವಾ? ಅದರಿಂದ ಬೆಲೆಗಳೇರಬಹುದು.
ಹೌದು, ನಿಜ.
ಎರಡನೆಯದಾಗಿ ಸರ್ಕಾರಕ್ಕೆ ಹೊರೆ. ಈ ನಕಲಿ ನೋಟುಗಳನ್ನ ಪತ್ತೆ ಹಚ್ಚೋಕೆ, ತಡೆಯೋಕೆ ಅಂತಾನೆ ಸಾಕಷ್ಟು ಸಂಪನ್ಮೂಲ ಖರ್ಚು ಮಾಡಬೇಕಾಗತ್ತೆ.
ಆ ಹಣ ಬೇರೆ ಅಭಿವೃದ್ಧಿ ಕೆಲ್ಸಗಳಿಗೆ ಉಪಯೋಗಿಸಬಹುದಿತ್ತು.
ಖಂಡಿತ. ಇನ್ನು ಸಾಮಾನ್ಯ ಜನರಿಗೆ, ವ್ಯಾಪಾರಿಗಳಿಗೆ ನಕಲಿ ನೋಟು ಸಿಕ್ಬಿಟ್ರೆ ಅದು ಅವರಿಗೆ ನೇರವಾದ ನಷ್ಟ. ಆ ನೋಟಿಗೆ ಬೆಲೆನೇ ಇರಲ್ಲ.
ಹೌದು, ಪಾಪ ಅವರಿಗೆ ಮೋಸ ಆಗತ್ತೆ.
ಅಷ್ಟೇ ಅಲ್ಲ, ಇದಕ್ಕೊಂದಿನ್ನೊಂದು ಭಯಾನಕ ಮುಖ ಇದೆ.
ಏನದು?
ಈ ನಕಲಿ ಹಣವನ್ನ ಹೆಚ್ಚಾಗಿ ಭಯೋತ್ಪಾದನೆ, ಡ್ರಗ್ಸ್ ಸಾಗಾಟ, ಶಸ್ತ್ರಾಸ್ತ್ರ ಕಳ್ಳ ಸಾಗಣೆ ಇಂತಹ ದೇಶ ವಿರೋಧಿ ಚಟುವಟಿಕೆಗಳಿಗೆ ಬಳಸ್ತಾರೆ. ಹಾಗಾಗಿ ಇದು ನಮ್ಮ ರಾಷ್ಟ್ರೀಯ ಭದ್ರತೆಗೂ ದೊಡ್ಡ ಅಪಾಯ ತರುತ್ತೆ.
ಅಬ್ಬಾ, ಇದರ ಪರಿಣಾಮಗಳು ನಾವು ಅಂದುಕೊಂಡಿದ್ದಕ್ಕಿಂತ ಗಂಭೀರವಾಗಿವೆ. ಇತ್ತೀಚೆಗೆ ಭಾರತದಲ್ಲಿ ಈ ನಕಲಿ ನೋಟುಗಳು ಎಷ್ಟು ಪತ್ತೆಯಾಗ್ತಿವೆ? ಏನಾದ್ರೂ ಅಂಕಿಅಂಶಲಿದ್ಯಾ?
ಇದೆ. RBI ಪ್ರತಿ ವರ್ಷ ವರದಿ ಕೊಡುತ್ತೆ. ಉದಾಹರಣೆಗೆ 2023-24ರ ವರದಿ ಪ್ರಕಾರ ಬ್ಯಾಂಕಿಂಗ್ ಸಿಸ್ಟಮ್ನಲ್ಲಿ ಸಿಕ್ಕ ನಕಲಿ ನೋಟುಗಳಲ್ಲಿ ಅತಿ ಹೆಚ್ಚು ಅಂದ್ರೆ ಸುಮಾರು 72,000 ನೋಟುಗಳು 500 ರೂಪಾಯಿದ್ದೇ ಆಗಿದ್ದು.
72,000? 500 ರೂಪಾಯಿ ನೋಟುಗಳೇ ಜಾಸ್ತಿನಾ?
ಹೌದು, ಬಹುಶಃ ಅದು ಚಲಾವಣೆಯಲ್ಲಿ ಹೆಚ್ಚು ಇರೋದ್ರಿಂದ ಇರ್ಬೋದು.
ಬೇರೆ ನೋಟುಗಳ ಪರಿಸ್ಥಿತಿ?
ಆಮೇಲೆ 100 ರೂಪಾಯಿ ನೋಟುಗಳು ಸುಮಾರು 45,000, 50 ರೂಪಾಯಿ ನೋಟುಗಳು ಒಂದು 18,000ದಷ್ಟು, 2,000 ರೂಪಾಯಿ ನೋಟುಗಳು ಕೇವಲ 3,000ದಷ್ಟು ಸಿಕ್ಕಿವೆ. ಬಹುಶಃ ಅದರ ಚಲಾವಣೆ ಈಗ ಕಡಿಮೆ ಆಗಿರೋದ್ರಿಂದ ಇರ್ಬೋದು.
ಈ ಸಂಖ್ಯೆಗಳು ನೋಡಿದ್ರೆ ಸಮಸ್ಯೆ ಇದೆ ಅಂತ ಸ್ಪಷ್ಟವಾಗುತ್ತೆ.
ಹೌದು, ಖಂಡಿತ.
ಹಾಗಾದ್ರೆ ಇದನ್ನ ನಿಭಾಯಿಸೋಕೆ ಸರ್ಕಾರ ಮತ್ತೆ RBI ಏನೆಲ್ಲ ಕ್ರಮಗಳನ್ನ ತಗೊಂಡಿದ್ದಾರೆ?
ಹಲವು ಕ್ರಮಗಳಿವೆ. ನಿಮಗೆ ನೆನಪಿರ್ಬೋದು, 2016ರಲ್ಲಿ ನೋಟು ಅಮಾನ್ಯೀಕರಣ ಮಾಡಿದ್ರು.
ಹೌದು, ಡಿಮಾನಿಟೈಸೇಷನ್.
ಅದು ಒಂದು ದೊಡ್ಡ ಹೆಜ್ಜೆ. ಹಳೆಯ 500, 1000 ರೂಪಾಯಿ ನೋಟುಗಳನ್ನು ವಾಪಸ್ ತಗೊಂಡು ಹೆಚ್ಚು ಸೇಫ್ಟಿ ಫೀಚರ್ಸ್ ಇರೋ ಹೊಸ ನೋಟುಗಳನ್ನು ತಂದರು. ಅಷ್ಟೇ ಅಲ್ಲ, RBI ನಿರಂತರವಾಗಿ ಈ ಸೇಫ್ಟಿ ಫೀಚರ್ಸ್ ಅನ್ನ ಇನ್ನೂ ಉತ್ತಮಪಡಿಸ್ತಾ ಇರುತ್ತೆ.
ಅಂದ್ರೆ ಇದು ನಿರಂತರವಾಗಿ ನಡೆಯೋ ಕೆಲಸ?
ಖಂಡಿತ. ಜೊತೆಗೆ ಜನರಲ್ಲಿ ಅರಿವು ಮೂಡಿಸೋ ಪ್ರಯತ್ನ ಮಾಡ್ತಾರೆ. RBI ಪೆಹಚಾನ್ ಅನ್ನೋ ಥರದ ಕ್ಯಾಂಪೇನ್ಗಳನ್ನು ಮಾಡುತ್ತೆ.
ಕಾನೂನು ಕ್ರಮಗಳು ಹೇಗಿವೆ?
ಕಾನೂನು ತುಂಬಾ ಕಠಿಣವಾಗಿದೆ. ನಮ್ಮ ಭಾರತೀಯ ದಂಡ ಸಂಹಿತೆ IPC ಪ್ರಕಾರ ನಕಲಿ ನೋಟು ತಯಾರಿಸೋದು, ಹತ್ರ ಇಟ್ಕೊಳ್ಳೋದು ಅಥವಾ ಅದನ್ನ ಬಳಸೋದು ಇದೆಲ್ಲ ಗಂಭೀರ ಅಪರಾಧ. ಇದಕ್ಕೆ ದೊಡ್ಡ ಮೊತ್ತದ ದಂಡ ಮತ್ತೆ ದೀರ್ಘಾವಧಿ ಜೈಲು ಶಿಕ್ಷೆ ಕೂಡ ಆಗ್ಬೋದು.
ಸರಿ, ಹಾಗಾದ್ರೆ ಈ ಚರ್ಚೆಯಿಂದ ನಮಗೆ ಏನ್ ಗೊತ್ತಾಯ್ತು ಅಂದ್ರೆ ನಕಲಿ ನೋಟುಗಳನ್ನ ಗುರ್ತಿಸೋದು ಎಷ್ಟು ಮುಖ್ಯ ಅಂತ. ಇದು ಕೇವಲ ನಮ್ಮ ವೈಯಕ್ತಿಕ ನಷ್ಟದ ಪ್ರಶ್ನೆ ಅಲ್ಲ, ಇದು ನಮ್ಮ ದೇಶದ ಆರ್ಥಿಕತೆ, ನಮ್ಮ ಭದ್ರತೆಯ ಮೇಲೂ ಪರಿಣಾಮ ಬೀರುತ್ತೆ. ಹಾಗಾಗಿ ಸರ್ಕಾರ, RBI ಜೊತೆಗೆ ನಮ್ಮೆಲ್ಲರ ಪಾತ್ರನೂ ಇದೆ ಅದರಲ್ಲಿ.
ಹೌದು. ಆದರೆ ಇಲ್ಲೊಂದು ಯೋಚನೆ ಮಾಡಬೇಕಾದ ವಿಷಯ ಇದೆ.
ಏನ್ ಹೇಳಿ?
ಇವತ್ತು ಟೆಕ್ನಾಲಜಿ ನೋಟುಗಳನ್ನು ಸುರಕ್ಷಿತ ಮಾಡೋಕೆ ಹೆಲ್ಪ್ ಮಾಡ್ತಿದೆ. ಆದರೆ ಮುಂದಿನ ದಿನಗಳಲ್ಲಿ ಟೆಕ್ನಾಲಜಿ ಇನ್ನೂ ಮುಂದುವರೆದಂತೆ, ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು ಅಥವಾ ಇನ್ನೂ ಅಡ್ವಾನ್ಸ್ಡ್ ಪ್ರಿಂಟಿಂಗ್ ಟೆಕ್ನಿಕ್ಸ್ ಬರ್ಬೋದು, ಅವುಗಳು ನಮ್ಮ ಕರೆನ್ಸಿಯ ಭದ್ರತೆಗೆ ಹೊಸ ರೀತಿಯ, ಇನ್ನೂ ಕಷ್ಟಕರವಾದ ಸವಾಲುಗಳನ್ನು ತರ್ಬೋದಾ?
ಹೌದು, ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯವೇ. ತಂತ್ರಜ್ಞಾನ ಎರಡೂ ಕಡೆ ಕೆಲಸ ಮಾಡುತ್ತಲ್ವಾ?
ಹೌದು.
ಸರಿ, ಕೊನೆಯದಾಗಿ ನಮ್ಮ ಕೇಳುಗರಿಗೆ ಹೇಳೋದಾದ್ರೆ, ನೋಟುಗಳನ್ನ ತಗೋಬೇಕಾದ್ರೆ ಸ್ವಲ್ಪ ಜಾಗರೂಕರಾಗಿರೋಣ. ಮೇಲೆ ಹೇಳಿದ ಒಂದೆರಡು ಅಂಶಗಳನ್ನಾದ್ರೂ ಗಮನಿಸೋಣ. ಏನಾದ್ರೂ ಅನುಮಾನ ಬಂದ್ರೆ ತಕ್ಷಣ ಹತ್ತಿರದ ಬ್ಯಾಂಕ್ಗೆ ಅಥವಾ ಪೊಲೀಸರಿಗೆ ತಿಳಿಸೋದು ಒಳ್ಳೇದು. ಇದು ನಮ್ಮೆಲ್ಲರ ಜವಾಬ್ದಾರಿ. ಹೀಗೆ ಮಾಡಿದ್ರೆ ನಮ್ಮ ಆರ್ಥಿಕ ವ್ಯವಸ್ಥೆಯನ್ನ ಸ್ವಲ್ಪವಾದ್ರೂ ಕಾಪಾಡಿದ ಹಾಗೆ ಆಗುತ್ತೆ.
ಖಂಡಿತವಾಗಿ.